ನಮಸ್ತೆ ಎಲ್ಲರಿಗೂ, ನನ್ನ ಕ್ರಿಯೇಟಿವ್ ಲೈಫ್ ಕಾರ್ಲಾ ಚಾನೆಲ್ಗೆ ಸ್ವಾಗತ. ಹೇಗಿದ್ದೀರಿ ಎಲ್ಲರೂ? ನಾಡಿನ ಸಮಸ್ತ ಜನರಿಗೆ ನನ್ನ ನಾಗರ ಪಂಚಮಿಯ ಶುಭಾಶಯಗಳು. ನಾನಿವತ್ತೊಂದು ನಾಗರ ಪಂಚಮಿಯ ಸ್ಪೆಷಲಾಗಿ ಅರಶಿನ ಎಲೆಯ ಗಟ್ಟಿ ಮಾಡ್ತಾ ಇದ್ದೇನೆ. ಯಾರಿಗೆಲ್ಲ ಈ ರೆಸಿಪಿ ಮಾಡಲಿಕ್ಕುಂಟು ಅವರೆಲ್ಲರೂ ಈ ರೆಸಿಪಿಯನ್ನು ವಿಡಿಯೋವನ್ನು ಸ್ಕಿಪ್ ಮಾಡದೆ ನೋಡಿ. ಹಾಗೆಯೇ ನೀವು ಕೂಡ ಯಾವ ರೀತಿ ಮನೆಯಲ್ಲಿ ಮಾಡಿದ್ದೀರಿ ಅಂತ ನನಗೆ ಕಮೆಂಟ್ ಮೂಲಕ ತಿಳಿಸಿ. ಬನ್ನಿ ನೋಡುವ ಈ ಅರಶಿನ ಎಲೆಯ ಗಟ್ಟಿ ಯಾವ ರೀತಿ ಮಾಡೋದು ಅಂತ, ಹಾಗೆಯೇ ಇದಕ್ಕೆ ಏನೆಲ್ಲ ಇಂಗ್ರೀಡಿಯೆಂಟ್ಸ್ ಬೇಕು ಅಂತ ನೋಡುವ.
ಅರಶಿನ ಎಲೆಯ ಗಟ್ಟಿ ಮಾಡಲಿಕ್ಕೆ ಬೇಕಾಗುವ ಇಂಗ್ರೀಡಿಯೆಂಟ್ಸ್ ನೋಡಿ. ಮೊದಲಿಗೆ ಅರಶಿನ ಎಲೆ, ಹಾಗೆಯೇ ಒಂದು ತೆಂಗಿನಕಾಯಿ, 100 ಗ್ರಾಮ್ನಷ್ಟು ಬೆಲ್ಲ, ರುಚಿಗೆ ತಕ್ಕಷ್ಟು ಉಪ್ಪು, ಹಾಗೆಯೇ 2 ಚಮಚ ತುಪ್ಪ, ಹಾಗೆಯೇ 1 ಸೇರು ಕುಚ್ಚಲಕ್ಕಿ. ಇದು ರೇಷನ್ ಕುಚ್ಚಲಕ್ಕಿ ತೆಗೆದುಕೊಂಡಿದ್ದೇನೆ. ಇದನ್ನು ಒಂದು 4 ಗಂಟೆ ನೀರಲ್ಲಿ ನೆನೆಸಿ ನಂತರ ಇದನ್ನು ಗ್ರೈಂಡ್ ಮಾಡಿ ಮತ್ತೆ ಇದನ್ನು ರೆಡಿ ಮಾಡಬೇಕು. ಮೊದಲಿಗೆ ಗ್ಯಾಸಿನ ಮೇಲೆ ಒಂದು ಸಣ್ಣ ಒಂದು ಪಾತ್ರೆ ಇಟ್ಕೊಂಡಿದ್ದೇನೆ. ಪಾತ್ರೆ ಬಿಸಿಯಾಗುವಾಗ ಅದಕ್ಕೊಂದು 2 ಚಮಚದಷ್ಟು ತುಪ್ಪ ಹಾಕ್ತಾ ಇದ್ದೇನೆ. ತುಪ್ಪ ಬಿಸಿಯಾಗುವಾಗ ಅದಕ್ಕೆ ಬೆಲ್ಲವನ್ನು ಹಾಕ್ತಾ ಇದ್ದೇನೆ. ಒಂದು 100-150 ಗ್ರಾಮ್ನಷ್ಟು ಬೆಲ್ಲವನ್ನು ಹಾಕಬೇಕು. ಈಗ ಬೆಲ್ಲ ನೀರಾಗ್ತಾ ಬಂತು. ಈಗ ಇದಕ್ಕೆ ಕಾಯಿ ತುರಿಯನ್ನು ಹಾಕಬೇಕು. ತೆಂಗಿನಕಾಯಿಯ ತುರಿಯನ್ನು ಹಾಕಬೇಕು. ಹಾಕಿ ಚೆನ್ನಾಗಿ ಮಿಕ್ಸ್ ಮಾಡಬೇಕು. ಗ್ಯಾಸನ್ನು ಸ್ವಲ್ಪ ಸಿಮ್ಮಲ್ಲಿಡಿ. ಇದಕ್ಕೆ ಸ್ವಲ್ಪ ಏಲಕ್ಕಿ ಹುಡಿಯನ್ನು ಹಾಕಬೇಕು. ಹಾಕಿ ಮಿಕ್ಸ್ ಮಾಡಿ ನಂತರ ಗ್ಯಾಸನ್ನು ಆಫ್ ಮಾಡಿದರೆ ಆಯಿತು. ಈಗ ನೋಡಿ, ಈ ಮಿಶ್ರಣ ಕರೆಕ್ಟ್ ಆಗ್ತಾ ಬಂತು. ಇದನ್ನು ತಣ್ಣಗಾಗಲಿಕ್ಕೆ ಬಿಡಬೇಕು.
ಈಗ ಮೊದಲಿಗೆ ನೋಡಿ, ಇದು ಅರಶಿನದ ಎಲೆ. ಈ ಎಲೆಯನ್ನು ತೆಗೆದುಕೊಂಡಿದ್ದೇನೆ. ಕ್ಲೀನಾಗಿ ತೊಳೆದು ಒರೆಸಿ ಈಗ ಇಲ್ಲಿಟ್ಟಿದ್ದೇನೆ. ಇದಕ್ಕೆ ಸ್ವಲ್ಪ ನಾವು ಗ್ರೈಂಡ್ ಮಾಡಿದಂಥ ಈ ಹಿಟ್ಟನ್ನು ಈ ರೀತಿಯಾಗಿ ಹಾಕಿ ಬಿಡಿಸಬೇಕು ಎಲೆಯಲ್ಲಿ. ಹೀಗೆ ಬಿಡಿಸಿದ ನಂತರ ಇದಕ್ಕೆ ಒಂದು ಚಮಚದಷ್ಟು ಈ ಬೆಲ್ಲದ ಹೂರಣವನ್ನು ಹಾಕಬೇಕು. ಹಾಕಿ ಇದನ್ನು ಸ್ವಲ್ಪ ಬಿಡಿಸಿದರೆ ಆಯಿತು. ಈಗ ಇದನ್ನು ಮೆಲಾನೆ ಈ ರೀತಿಯಾಗಿ ಮಡಚಬೇಕು. ಹಾಗೆಯೇ ಇನ್ನೊಂದು ರೆಡಿ ಮಾಡ್ತಾಯಿದ್ದೇನೆ. ಇದಕ್ಕೂ ಒಂದು ಚಮಚದಷ್ಟು ಹೂರಣವನ್ನು ಹಾಕಿ ಬಿಡಿಸಿದರೆ ಆಯಿತು. ಈಗ ಇದನ್ನು ಕೂಡ ಮಡಚಬೇಕು. ಈಗ ನೀರು ಬಿಸಿಯಾಗಿದೆ. ಇದರಲ್ಲಿ ಒಂದೊಂದನ್ನೇ ಇಡುವ. ಈಗ ಮುಚ್ಚಳ ಮುಚ್ಚಿ ಬೇಯಿಸಲಿಕ್ಕೆ ಬಿಡುವ.
ಈಗ ಬೆಂದಿದೆ ಅಂತ ನೋಡುವ. ಈಗ ಬೆಂದಿದೆ ಅಂತ ನೋಡುವ. ಚೆನ್ನಾಗಿ ಬೆಂದಿದೆ ನೋಡಿ. ಈಗ ರೆಡಿ ಆಯಿತು ನೋಡಿ ಅರಶಿನ ಎಲೆಯ ಗಟ್ಟಿ. ಯಾರಿಗೆಲ್ಲ ಈ ರೆಸಿಪಿ ಮಾಡಲಿಕ್ಕುಂಟು ಅವರೆಲ್ಲರೂ ಈ ರೆಸಿಪಿಯನ್ನು ಸ್ಕಿಪ್ ಮಾಡದೆ ನೋಡಿ. ಹಾಗೆಯೇ ನನ್ನ ಈ ವಿಡಿಯೋಗೊಂದು ಲೈಕ್ ಕೊಡಿ. ಯಾರೆಲ್ಲ ಸಬ್ಸ್ಕ್ರೈಬ್ ಮಾಡಲಿಲ್ಲ ಅವರೆಲ್ಲ ಸಬ್ಸ್ಕ್ರೈಬ್ ಮಾಡಲಿಕ್ಕೆ ಮಾತ್ರ ಮರೆಯಬೇಡಿ.